Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ಜಾನು ಬೇಜಾರಿನಿಂದ ಮನೆಯಲ್ಲಿ ಕುಳಿತಿರುತ್ತಾರೆ. ಆಗ ಏನು ಮಾಡುವುದು ಎಂದು ತಿಳಿಯದೆ ತನ್ನ ಅಕ್ಕ ಭಾವನಾಳಿಗೆ ಕರೆ ಮಾಡಿ ಮಾತನಾಡುತ್ತಾರೆ. ಭಾವನಾಗೆ ಜಾನು ಬೇಜಾರಾಗಿರುವುದು ತಿಳಿಯುತ್ತದೆ. ಇದರ ಬಗ್ಗೆ ಭಾವನಾ ಕೇಳುತ್ತಾರೆ. ಆದರೆ ಜಾನು ಮನೆಯಲ್ಲಿ ನಡೆಯುವ ಯಾವುದೇ ವಿಷಯವನ್ನು ತಿಳಿಸುವುದಿಲ್ಲ. ಜಯಂತ್ರವರು ಗೂಬೆಯ ಬಗ್ಗೆ ವಿಚಾರಿಸಿದಾಗ ಅವರಿಗೆ ವಿಶ್ವನ ಎಲ್ಲ ವಿಷಯಗಳು ತಿಳಿಯುತ್ತದೆ ಮತ್ತು ಪ್ರಸ್ತುತ ಎಲ್ಲಿ ಇದ್ದಾರೆ ಎನ್ನುವ ವಿಷಯವೂ ತಿಳಿಯುತ್ತದೆ. ಜಯಂತ್ರವರು ವಿಶ್ವನನ್ನು ಹುಡುಕಿಕೊಂಡು ಒಂದು ಬಟ್ಟೆ ಅಂಗಡಿಗೆ ಹೋಗುತ್ತಾರೆ. ಅಲ್ಲಿ ಎಲ್ಲೂ ಹುಡುಕಿದರೂ ಗೂಬೆ ಯಾರೆಂದು ತಿಳಿಯುವುದಿಲ್ಲ. ಅಲ್ಲಿಂದ ಹೊರಡಬೇಕು ಎಂದುಕೊಂಡಾಗ ಆ ಅಂಗಡಿಗೆ ಒಬ್ಬ ಹುಡುಗ ಬಂದು ಆ ಅಂಗಡಿಯನ್ನು ನೋಡಿಕೊಳ್ಳುತ್ತಿದ್ದ ಒಬ್ಬ ವ್ಯಕ್ತಿಯನ್ನು ಗೂಬೆ ಎಂದು ಕರೆಯುತ್ತಾನೆ. ನಂತರ ಜಯಂತ್ರವರು ಅವನನ್ನೇ ಹಿಂಬಾಲಿಸಿಕೊಂಡು ಅವರ ಮನೆಗೆ ಹೋಗುತ್ತಾರೆ. ಜಯಂತ್ರವರು ಸೀರೆ ತೆಗೆದುಕೊಳ್ಳುವ ನೆಪದಲ್ಲಿ ಮನೆಯ ಒಳಗಡೆ ಹೋಗಿ ಆ ಹುಡುಗನ ಬಗ್ಗೆ ವಿಚಾರಿಸುತ್ತಾರೆ. ಅವನು ಕೂಡ ಜಾನುವಿನ ಕಾಲೇಜಿನಲ್ಲಿ ಓದುತ್ತಿದ್ದ ಹುಡುಗ ಮತ್ತು ಜಾಹ್ನವಿಯ ಪರಿಚಯ ಇದೆ, ಅವಳು ತುಂಬ ಒಳ್ಳೆಯ ಹುಡುಗಿ ಎನ್ನುತ್ತಾನೆ. ಅದನ್ನು ಕೇಳಿಸಿಕೊಂಡ ಜಯಂತ್ರವರು ಆ ಹುಡುಗನನ್ನು ಸಾಯಿಸಿಬಿಡುತ್ತಾರೆ. ಜಯಂತ್ರವರು ತುಂಬ ಸಂತೋಷದಿಂದ ಮನೆಗೆ ಬರುತ್ತಾರೆ. ಜಾಹ್ನವಿರವರು ಏಕೆ ಇಷ್ಟೊಂದು ಸಂತೋಷದಿಂದ ಇದ್ದೀರಾ ಎಂದು ಕೇಳಿದಾಗ ತಾನು ಏನೋ ಗೆದ್ದಿರುವುದಾಗಿ ತಿಳಿಸುತ್ತಾರೆ ಮತ್ತು ಯಾವುದೇ ನಿಜವನ್ನು ತಿಳಿಸುವುದಿಲ್ಲ. ಜಯಂತ್ರವರು ಇದೇ ಸಂತೋಷಕ್ಕೆ ಜಾಹ್ನವಿಯ ಜೊತೆ ಸಂತೋಷದಿಂದ ನೃತ್ಯ ಮಾಡುತ್ತಾರೆ. ಸಿದ್ದೇಗೌಡರು ಭಾವನಾರ ಕಚೇರಿಗೆ ಹೋಗಿ ಅವರನ್ನೇ ನೋಡುತ್ತಿರುತ್ತಾರೆ. ನಂತರ ಭಾವನಾರ ಮನೆಗೆ ಹೋಗುತ್ತಾರೆ. ಅಲ್ಲಿ ಖುಷಿಯನ್ನು ನೋಡಿ, ಖುಷಿಯನ್ನು ಏಕೆ ಶಾಲೆಗೆ ಸೇರಿಸಿಲ್ಲ, ಅವಳನ್ನು ಶಾಲೆಗೆ ಸೇರಿಸಿ ಎಂದು ಲಕ್ಷ್ಮೀರವರಿಗೆ ಹೇಳುತ್ತಾನೆ. ಭಾವನಾರ ಹತ್ತಿರ, ನೀವು ಏಕೆ ನನ್ನನ್ನು ಪದೇ ಪದೇ ತಪ್ಪು ತಿಳಿದುಕೊಳ್ಳುತ್ತೀರಾ, ನಾನು ಒಳ್ಳೆಯವನು ಎನ್ನುತ್ತಾರೆ.